ಎಲ್ರಿಗೂ ನಮಸ್ಕಾರ. ಇಂದೆದ್ದ ತೆರೆ ನಾಳೆ ಬೀಳುವುದು, ಮರುವಗಲು ಮುಂದೆ ತಾನೇಳುವುದು ಬೇರೆ ಗಾತ್ರದಲ್ಲಿ. ಇಂದು ನಾಳೆಗಳನ್ನೆಲ್ಲವ ಕೂಡಿ ನೋಡಿದೊಡೆ ಮುಂದಹುದು ಬೆರಗೊಂದೇ ಮಂಕುತಿಮ್ಮ. ಇದು ಡಿ ವಿ ಜಿಯವರ mankutimmana kagga ದ ಒಂದು kagga. ಈ ಕಗ್ಗದಲ್ಲಿ ಡಿ ವಿ ಜಿಯವರು ಹೇಳ್ತಾರೆ, ಇಂದು ಎದ್ದಂತಹ ಅಲೆ ನಾಳೆ ಬೀಳುವುದು ಸಹಜ, ಹಾಗೇನೇ ಬಿದ್ದ ಅಲೆ ಮುಂದೊಂದು ದಿನ ಬೇರೆ ಗಾತ್ರದಲ್ಲಿನೇ ಮೇಲೇಳುತ್ತೆ, ಅದು ಕೂಡ ಸಹಜ. ಭೂತ ಭವಿಷ್ಯಗಳನ್ನೆಲ್ಲ ಕೂಡಿಸಿ ನೋಡಿದಾಗ, ಅದರಲ್ಲಿರುವಂತಹ ಏರಿಳಿತಗಳನ್ನು ನೋಡಿದಾಗ ನಾವು ಬೆರಗಾಗುವುದಂತೂ ಸತ್ಯ. ಮಗು ನಡೆಯುವಾಗ ಬಿದ್ದು ಎದ್ದು ಏನೇನೋ ಸಾಹಸ ಮಾಡುತ್ತೆ, ಕೊನೆಗೆ ಮುಂದೊಂದು ದಿನ ನಡೆಯೋದನ್ನು ಕಲಿಯುತ್ತೆ. ಹೀಗೇನೆ ಜೀವನದಲ್ಲಿ ಏಳು ಬೀಳುಗಳು ತುಂಬಾ ಸಹಜ ಅಂತ ಹೇಳ್ತಾರೆ. ನನ್ನ ಈ ಒಂದು ಕವನದಲ್ಲಿ ಜೀವನದ ಪ್ರಯಾಣದಲ್ಲಿ ಖುಷಿಯ ಅಂದರೆ ಸಂತೋಷದ ಒಂದು ನಿಲ್ದಾಣದಿಂದ ದುಃಖದ ಹತಾಶೆಯ ನಿಲ್ದಾಣಕ್ಕೆ ಬಂದು ತಲುಪಿರುವಂತಹ ಒಂದು ಮನಸ್ಸಿನ ಭಾವನೆಯನ್ನು ನೋಡ್ಬೋದಾಗಿದೆ. ಕವಿತೆ ಹೀಗಿದೆ. ನಿನ್ನ ಜೀವ ನಿನ್ನ ಭಾವ ನಿನ್ನ ಮನದ ನೋವ ಸಹಿಸಲಾರದ ಕಾವ ಅರಿಯುವುದೇನೋ ಕಾಣದ ದೈವ. ಮೊನ್ನೆ ಹರುಷ ಹೊನ್ನ ನಿಮಿಷ ಕರಗಿ ದುಗುಡ ಕವಿದಿದೆ, ಅರಳಿ ಹಿಗ್ಗಿ ನಲಿದ ಮನ ಕುಗ್ಗಿ ಮುದುಡಿದೆ. ನೋವಿನಂಗಾರ ಆಂತರ್ಯ ಸುಡುತ್ತಿದೆ, ನಗುವ ಸಿಂಗಾರ ಮೊಗದ ಮೇಲಿದೆ. ನೋವ ಅಲೆ ಅಪ್ಪಳಿಸಿ ನಲಿವ ನೆಲೆ ಅಳಿಸಿ ಮರಳಗೂಡಾಯ್ತು ನಂಬಿಕೆ, ಮಂಜು ಮುಸುಕಿತು ಮನಕೆ. Everyone is unique, but their experience is different. ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಎಲ್ಲ ವಿಷಯಗಳಲ್ಲೂ ಎಲ್ಲರೂ ತುಂಬಾ ಡಿಫ್ರೆಂಟ್ ಆಗಿರ್ತಾರೆ, ಎಲ್ಲರೂ ಯೋಚನೆಗಳು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಈ ಭಾವನೆಗಳು, ಈ ಎಮೋಷನ್ಸ್ ಈ ವಿಷಯಕ್ಕೆ ಬಂದಾಗಲೂ ಅಷ್ಟೆ, ತುಂಬಾ ಭಾವಜೀವಿಗಳಾಗಿರುವಂಥವ್ರಿಗೆ ಈ ಕವಿತೆಗಳು, ಈ ಕವನ, ಈ ರೀತಿ ಒಂದು ಭಾವಲೋಕದ ಸಂಪರ್ಕ ಇಷ್ಟ ಆಗುತ್ತೆ. ಈ ಒಂದು ಟ್ರ್ಯಾಕ್ ತುಂಬಾ ಲೈಕ್ ಮಾಡ್ತಾರೆ. ನಿಮಗೆ ನನ್ನ ಕವಿತೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.